ಇವತ್ತು ಸ್ಕೀಮ್ಗಳನ್ನು, ಯೋಜನೆಗಳನ್ನು ಗ್ಯಾರಂಟಿ ಕೊಡೋದ್ರ ಬದಲಿ ಇಂಥ ನೀರಾವರಿ ಯೋಜನೆಗಳನ್ನು ನಾವು ತಂದರೆ ಎಲ್ಲ ಕೈಗಳಿಗೆ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಆಗ್ತದೆ ಅಧ್ಯಕ್ಷರೇ. ಆದರೆ ಏನಾಗಿದೆ ಅಂದರೆ ಇವತ್ತು ನಮ್ಮ ರಾಜ್ಯದಲ್ಲಿ ಈ ರೀತಿಯ ಉತ್ತರ ಕರ್ನಾಟಕದ ಚರ್ಚೆಗೂ ಇವತ್ತು ನೋಡ್ರಿ ಎಷ್ಟು ಸಚಿವರು ಅದಾರೆ. ಒಬ್ಬರು ಉತ್ತರ ಕರ್ನಾಟಕದವ್ರು ಎಂ ಬಿ ಪಾಟೀಲ್ ಒಬ್ಬ ಸಚಿವರು ಬಿಟ್ಟರೆ, ನಮ್ಮ ಪ್ರಿಯಾಂಕ್ ಖರ್ಗೆ ಮತ್ತು ಡಾಕ್ಟರ್ ಶರಣ್ ಪ್ರಕಾಶ್ ಬಿಟ್ಟರೆ ಚರ್ಚೆ ನಮ್ಮ ಉತ್ತರ ಕರ್ನಾಟಕ ಸಚಿವರೇ ಇಲ್ಲ. ಅವ್ರು ಕನಿಷ್ಠ ತಲೆಯಾಗ್ರೆ ತಗೊಂಡು ಕನಿಷ್ಠ ನನ್ನ ಇಲಾಖೆಯಲ್ಲಾರು ನ್ಯಾಯ ಕೊಡಿಸ್ಬೇಕು ಅನ್ನುವಂಥದ್ದು ಸಹಿತ ಇಲ್ಲಿ ಚರ್ಚೆಗೂ ಅವಕಾಶ ಇಲ್ಲ. ಅಲ್ಲಿಂದ ನೀವು ಕೊನೆಗೆ ಇಡುವುದರಿಂದ ಶಾಸಕರುಗಳು ಇರುವುದಿಲ್ಲ. ಮತ್ತು ಸದನ ಕರೆದು ಉಪಯೋಗ ಏನು? ಇಂಥ ದೊಡ್ಡ ಸುವರ್ಣಸೌಧ ಕಟ್ಟಿ ಎರಡು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಇಲ್ಲಿ ಒಂದು ಸದನ ನಡೆಸಲಕ್ಕೆ ತಾವೇ ಹೇಳದಂತೆ ಇಪ್ಪತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಮತ್ತೊಂದು ವರ್ಷಕ್ಕೆ ಮೇಂಟೆನೆನ್ಸ್ ಎಷ್ಟಿದೆ ಅಧ್ಯಕ್ಷರಲ್ಲಿ? ಈ ಮೇಂಟೆನೆನ್ಸ್ ಕನಿಷ್ಠ ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ರೂಪಾಯಿ ಇರ್ಬೋದು. ಆದ್ರೆ ಒಂದು ಕಚೇರಿಗಳನ್ನು ಸಹ ಸ್ಥಳಾಂತರ ಮಾಡಲಿಲ್ಲ. ಕೃಷ್ಣಾ ಭಾಗ್ಯ ಜಲ ನಿಮ್ಗದ ಎಮ್ ಡಿ ಅವ್ರೇನು ಟೂರ್ ಬಂದಂಗೆ ಬರ್ತಾರೆ, ಟ್ರಿಪ್ ಬಂದಂಗೆ ಬರ್ತಾರೆ ಅಲ್ಲಿ ಎಮ್ ಡಿ. ಹಿಂಗೆ ನಮ್ಮ ರೈಲ್ವೇದೂ ಹಂಗೆ ಆಗಿತ್ತು ಅಧ್ಯಕ್ಷರು. ನಾನು ರೈಲ್ವೆ ಮಂತ್ರಿ ಇದ್ದಾಗ ನಮ್ಮ ಜನರಲ್ ಮ್ಯಾನೇಜರ್ ಹುಬ್ಳಿಗೆ ಬರ್ತಿದ್ದಿಲ್ಲ. ಆಗ ಒಬ್ಬ ಕಾಶ್ಮೀರದ ಇದು ಅಲ್ಲಿ ಡಿ ಆರ್ ಎಂ ಆಫೀಸ್ನಾಗೆ ಚೇಂಬರು. ಹುಬ್ಳಿಗೆ ಬರೋದು ಅಂದ್ರೆ ಒಂದು ರೀತಿ ಒಂದು ದಿವಸ ಸಲೂನ್ ಹತ್ತಿರ್ತದಿ ರೈಲ್ವೆ ಮಂತ್ರಿಗಳಿಗೆ ಆರಾಮ್. ಜಿ ಜನರಲ್ ಮ್ಯಾನೇಜರ್ ಅಂದ್ರೆ ಹಿಂದೆ ಮಹಾರಾಜರು ಇರ್ತಿದ್ರ ಅಧ್ಯಕ್ಷ, ಹಂಗ ಅವ ಬಂದು ಒಂದು ಸಭೆ ಮಾಡಿ ಹೋದ್ರೆ ಮತ್ತೆ ಬೆಂಗಳೂರಿನಲ್ಲಿ ಒಂದ್ ದಿವಸ ನಾ ಬೆಂಗಳೂರು ಡಿ ಆರ್ ಎಂ ಕಚೇರಿಗೆ ಹೋದೆ, ನಾ ರೈಲ್ವೆ ಮಂತ್ರಿ ಇದ್ದಾಗ.
ಆಯ್ತು
ಆ D R M general manager ಹದಿನೈದು ದಿವಸನಾಗ ನಿನ್ನ ಕಚೇರಿ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ನೀನು ಮ್ಯಾಗ ಕಂಪ್ಲೇಂಟ್ ಮಾಡ್ತೀನಿ ಅಂದ್ಮ್ಯಾಗ ಅವತ್ತಿನಿಂದ ಹುಬ್ಬಳ್ಳಿ ನೈಋತ್ಯ ವಲಯದಲ್ಲಿ ಜನರಲ್ ಮ್ಯಾನೇಜರ್ ಕುಂಡ್ಲಕ್ಕೆ ಸಾಧ್ಯ ಆಯ್ತು ಅಧ್ಯಕ್ಷರೇ. ಇವತ್ತು ಎಮ್ ಡಿನೇ ಬರೋದಿಲ್ಲ ಕೃಷ್ಣ ಬಾಕಿ ಅಧ್ಯಕ್ಷರೇ. ಕನಿಷ್ಠ ಅಡಿಷನಲ್ ಸೆಕ್ರೆಟರಿಗಳು ಯಾವ ಯಾವ ಇಲಾಖೆದು ಒಬ್ಬ ಸೆಕ್ರೆಟರಿ ಒಂದು ಇಲಾಖೆ ಮಾಡ್ಬೇಕಲ್ಲ. ಇಂಥ ಒಂದು ನೀವು ದೊಡ್ಡ ಒಂದು ಕಟ್ಟಡ ಕಟ್ಟಿದಿರಿ, ಸುಮ್ ಸುಮ್ಮನೆ ಹತ್ತು ದಿವಸದ ಸಲುವಾಗಿ ಯಾಕೆ ಕಟ್ಟಿದ್ರಪ್ಪ? ಇಲ್ಲಿ ಶಾಸಕರು ಇರ್ಲಾಕ ಸರಿಯಾಗಿ ವ್ಯವಸ್ಥೆ ಇಲ್ಲ. ಸರ್ಕಾರ ನೋಡ್ರಿ, ಅವ್ರ ಚೇಂಬರ್ಗಳು ಮಂತ್ರಿಗಳು ಚೇಂಬರ್ಗೆ ಹೋದ್ರೆ ಅವು ಏನು ಚೇಂಬರ್ಗಳು ಮಾಡ್ಯಾರ ಅಲ್ಲಿ ಕುಂಡ್ರಲಿಕ್ಕೆ ಆಗೋದಿಲ್ಲ.
ಆಯ್ತು, ಮುಂದಕ್ಕೆ ಹೋಗುವ,
ಅದು ಬೆಂಗಳೂರು ವಿಧಾನಸಭಾ ನಾವು ಹೋದ್ರೆ ಸರಳವಾಗಿ ಹೋಗ್ತೀವಿ. ಇಲ್ಲಿ ಏನಾರ ಆ ಕಡೆ ಹಾಯ್ದು ಆ ಕಡೆ ಹೋಗ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ.
ಮುಂದಕ್ಕೆ ಹೋಗುವ.
ಆ ಮಾರ್ಷಲ್ಗಳಿಗೆ ಕೇಳ್ಬೇಕು ಇದು ಎಲ್ಲಿ ಹೋಗ್ತೈತ್ರಿ ಅಂತ. ಇಲ್ಲಿ ಇಲ್ಲಿಂದ ಕೆಳಗಿಳಿಬೇಕಂದ್ರೆ ಕೇಳೋ ಪರಿಸ್ಥಿತಿ ನಮಗಿದೆ. ಒಂದು ಏನೂ ಇಲ್ಲ, ನೀವು ಹತ್ತು ದಿವಸ ಬಿಟ್ರೆ ಮುನ್ನೂರ ಅರವತ್ತೈದು ದಿವಸದಾಗ ಮುನ್ನೂರ ಐವತ್ತೈದು ದಿವಸ ಭೂತ್ ಬಾಗಿಲಾನೇ ಇದು ಏನೂ ಉಪಯೋಗ ಇಲ್ಲ ಅಧ್ಯಕ್ಷರೇ.
ಹ್ಮ್ ಆ ಏನ್ ಮಾಡ್ಬೇಕು ಹೇಳಿ, ಸಲಹೆ ಕೊಡಿ.
ಅದಕ್ಕೆ ಅದಕ್ಕೆ ಸಲಹೆನೇ ಹೇಳಕತ್ತೀನಿ ನಾ, ಬರೇ ಸಲಹೆಗಳನ್ನೇ ಕೊಡ್ಲಕತ್ತೀನಿ. ನಾವು ತಾವು ಏನೋ ಆದೇಶ ಮಾಡಿರಲ್ಲ, ಸಲಹೆ ಬಿಟ್ಟು ಏನೂ ಉಪಾಧ್ಯಾಯ ಮಾತಾಡಲಾಗಿನಿ.
ಓಕೆ, ಹ್ಮ್ ಆಯ್ತು.
ಕನಿಷ್ಠತಮ ಕೆಲವೊಂದು ಇಲಾಖೆಗಳ ನಿರ್ಣಯಗಳು ಇಲ್ಲಿ ಬೆಳಗಾವಿ ಸುವರ್ಣಸೌಧದಲ್ಲಿ ಆಗಬೇಕು. ಕನಿಷ್ಠ ಒಂದು ಕ್ಯಾಬಿನೆಟ್ ಮೀಟಿಂಗ್ ಬೆಂಗಳೂರಿನಲ್ಲಿ ಆದರೆ ಒಂದು ಕ್ಯಾಬಿನೆಟ್ ಮೀಟಿಂಗ್ ಬೆಳಗಾವಿಯಲ್ಲಿ ಆಗಬೇಕು. ಆ ಒಂದು ನೆಪದಲ್ಲೇ ಇದು ಕ್ರಿಯಾಶೀಲ ಇರ್ತದೆ. ಇಲ್ಲಾಂದ್ರೆ ಏನಾಗಿದೆ ಅಧ್ಯಕ್ಷರೇ, ಇವತ್ತು ಈ ಸುವರ್ಣಸೌಧ ಕಟ್ಟಿದ್ದು ಎದಕ್ಕೂ ಎದಕ್ಕೂ ಏನೂ ಕೆಲಸಕ್ಕೆ ಬಾರದಂತದಾಗಿದೆ. ಅದಕ್ಕೆ ನಾನು ತಮಗೆ ವಿನಂತಿ ಮಾಡ್ಕೋತೀನಿ, ಈ ಸರ್ಕಾರ ಕನಿಷ್ಠ ಕೆಲವೊಂದು ಇಲಾಖೆಯ ಆ ಕನಿಷ್ಠ ಹದಿನೈದು ದಿವಸರೇ ಅಧಿವೇಶನ ಮಾಡ್ರಿ.
ಓಕೆ, ನೆಕ್ಸ್ಟ್.
ಅದ್ರ ಅದ್ರ ಜೊತೆಗೆ ಇಲಾಖೆಗಳನ್ನು ಇಲ್ಲೊಂದು ಇನ್ನೊಂದು ಏನು ಯಾವ ರೀತಿ ನಮ್ಮ ಸರ್ಕಾರಿ ಅಧಿಕಾರಿಗಳ ಒಂದು ಇನ್ನೊಂದು ಸೌಧ ಇಲ್ಲಿ ಕಟ್ರಿ. ಎಲ್ಲರೂ ಬೆಂಗಳೂರಿಗೆ ಬರಬೇಕು, ಬೆಂಗಳೂರೇ ಡೆವಲಪ್ ಆಗ್ಬೇಕು. ಇನ್ನೊಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇನ್ನೊಂದು ಯಾವ ಕೆ ಏನ್ರದು ಬೆಂಗಳೂರು ಏನೋ ಮಾಡ್ತೀನಿ ಅಂತ ಹೇಳಿರಲ್ಲ, ಎಲೆಕ್ಟ್ರಾನಿಕ್ ಸಿಟಿಯಾ ಏನದು, ನೀವು ಅಲ್ಲೇ ಮಾಡ್ಕೊತ ಹೋಗ್ರಿ. ಆ ನೀವು ಇಂಡಸ್ಟ್ರಿ ಮಿನಿಸ್ಟರ್ ಆದ್ಮ್ಯಾಗ ಈ ಉತ್ತರ ಕ ಅರೇ ಕಲಬುರ್ಗಿಗೆ ಮಾಡ್ರಿ ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಖುಷಿ ಆಗ್ತಾರ.
ಆಯ್ತು, ಮುಂದಕ್ಕೆ ಹೋಗುವ, ಮುಂದಕ್ಕೆ ಹೋಗುವ ಯತ್ನ, ಮುಂದಕ್ಕೆ ಹೋಗುವ.
ಅದಕ್ಕೆ ಬಿಜಾಪುರಕ್ಕೆ ಮಾಡ್ರಿ, ನೀವು ಖುಷಿ ಆಗ್ತಾರ.
ಆಯ್ತು
ಹಾ, ಹುಬ್ಳಿ.
ಆಯ್ತು, ಮುಂದಕ್ಕೆ ಹೋಗುವ.
ಹಾ, ನಮ್ಮ ಶಿವರಾಜ್ ಅಧ್ಯಕ್ಷರೇ,
ಎಲ್ಲ ಪಾರ್ಟಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ಬಿಜೆಪಿ ಬಂತು, ಕಾಂಗ್ರೆಸ್ ಬಂತು, ಜೆಡಿಎಸ್ ಬಂತು, ಎಲ್ಲಾ ಸರ್ಕಾರಗಳು ನೋಡಿವಿ.
ಯಾ ಯಾರು ಬಂದ್ರು ಯಾರು ಬಂದ್ರು ಯಾರು
ರಾಯಚೂರು ಯಾದಗಿರಿ ಯಾರಿಗೂ ಕಾಣಂಗಿಲ್ಲ ಸರ್. ಇವ್ರಿಗೆಲ್ಲ ಕಾಣೋದು ಉತ್ತರ ಕರ್ನಾಟಕದ ಹುಬ್ಳಿ ಧಾರವಾಡ, Kalyana Karnataka ದ ಗುಲ್ಬರ್ಗ ಸರ್. ನಮಗೇನು ಅವ್ರನ್ನ ಅಭಿವೃದ್ಧಿ ಮಾಡ್ರಿ, ಅದು ಒಂದರ ಯೋಜನೆ ಕೊಡ್ಬೇಕಲ್ಲ ಸರ್.
ಅಲ್ರಿ ಅಲ್ರಿ ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗಾಗಲೇ ಒಂದು ಒಳ್ಳೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಒಳ್ಳೆ ವಿಮಾನ ನಿಲ್ದಾಣ ಇದೆ.
ಆಯ್ತು, ಅವ್ರು ಮಾತಾಡಿ ಮುಗಿಸ್ತಾರೆ ಈಗ.
ಮತ್ತೆ ಯಾಕೆ ಮತ್ತೊಂದು ಮಾಡ್ಲಾಕತ್ತೀರಿ? ಯಾರ ಪ್ರೇರಣೆ ಮಾಡ್ಲಾಕತ್ತೀರಿ ನೀವು? ಮಾಡ್ರಿ, ಹುಬ್ಬಳ್ಳಿದನ್ನ ಅಭಿವೃದ್ಧಿ ಮಾಡ್ರಿ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡ್ರಿ, ಬೆಳಗಾವಿನ ಮಾಡ್ರಿ, ಬೆಳಗಾವಿ ವೀರಾಣಿ ಕಿತ್ತೂರು ಚೆನ್ನಮ್ಮ ವಿಮಾನ ನಿಲ್ದಾಣ, ಸಂಗೊಳ್ಳಿ ರಾಯಣ್ಣ ವಿಮಾನ ನಿಲ್ದಾಣ ಹುಬ್ಬಳ್ಳಿ ಅಭಿವೃದ್ಧಿ ಮಾಡಿಬಿಟ್ಟು ಇವರು ಸಚಿವರಾಗಿರೋ ಅವರು ಬೆಂಗಳೂರೇ.
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ.